Ranebennur Medara ಗಣೇಶೋತ್ಸವದಲ್ಲಿ ವಿಜೃಂಭಿಸಿದ ಜಗದ್ವಿಖ್ಯಾತ ಹಂಪೆಯ ಕಲ್ಲಿನ ರಥ ಪ್ರಾತ್ಯಕ್ಷಿಕೆಯ ಅಭೂತಪೂರ್ವ ಕಾರ್ಯ. ಜಗದ್ವಿಖ್ಯಾತ ಹಂಪೆಯ ಕಲ್ಲಿನ ರಥದ ಪ್ರಾತ್ಯಕ್ಷಿಕೆಯನ್ನು ಸಂಪೂರ್ಣವಾಗಿ ಬಿದಿರಿನಿಂದ ತಯಾರಿಸಿದ ರಾಣೆಬೆನ್ನೂರು ನಮಗೆಲ್ಲರಿಗೂ ಮಾದರಿಯಾಗಬೇಕಿದೆ. ರಾಣೆಬೆನ್ನೂರು ಮೇದಾರರೇ ಒಂದೇ ಕಡೆಗೆ ವಾಸಿಸುವ ಹಾಗೆ ಅನುಕೂಲ ಮಾಡಿದ ಶ್ರೀ ಹುಲಿಯಪ್ಪಜ್ಜ ಸ್ವಾಮೀಜಿಯವರ ಗದ್ದುಗೆ ಪಕ್ಕದಲ್ಲಿಯೇ ಬೃಹತ್ ಮಲಿಯಮ್ಮ ದೇವಿ ದೇವಸ್ಥಾನ. ಇದನ್ನು 1954ಕ್ಕೆ ಸ್ಥಾಪನೆ ಮಾಡಿದ್ದು, ನಂತರ 1994ರಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದು. ಮೂರ್ತಿಯು ಭಿನ್ನವಾದ ಕಾರ್ಯದಿಂದ ಕಳೆದ 2 ವರ್ಷಗಳ ಹಿಂದೆಯಷ್ಟೇ ಬೃಹತ್ ಮಲಿಯಮ್ಮ ದೇವಿಯ ಮೂರ್ತಿಯನ್ನ ಪ್ರತಿಷ್ಠಾಪಿಸಿ ದೇವಾಲಯ ನವೀಕರಣಗೊಳಿಸಿದ್ದು ನಿಜಕ್ಕೂ ಮಾದರಿಯಾಗಿದೆ. ಅಂದಾಜು 90 ಕುಟುಂಬಗಳು ಮೇದಾರಿಕೆಯ ಕೆಲಸವನ್ನೇ ಮಾಡುತ್ತಾ ಮುಖ್ಯ ರಸ್ತೆಗೆ ಹೊಂದಿಕೊಂಡು ತಮ್ಮ ಜೀವನ ನಡೆಸ್ತಾ ಇದ್ದಾವೆ. ನಾವು ನೋಡಿದ ಹಾಗೆ ಇಲ್ಲಿನ ನಮ್ಮ ಮೇದಾರ ಯುವಕರಲ್ಲಿ ಹಿರಿಯರ ಬಗ್ಗೆ ಅಪಾರ ಗೌರವ ಹಾಗೂ ಕಾಯಕ ಶ್ರದ್ಧೆ ಪ್ರತಿಯೊಬ್ಬರಲ್ಲೂ ಇದೆ. ಗಣೇಶೋತ್ಸವ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ನಮ್ಮ ಸಮಾಜದ ಸ್ಥಳೀಯ ಯುವಕ ಮಿತ್ರರಾದ ಶ್ರೀ ರವಿ ಮೇದಾರ್ ಹಾಗೂ ಶ್ರೀ ರಾಜೇಶ್ ಕೊಪ್ಪಳ್ ಇವರ ಪರಿಕಲ್ಪನೆ, ಅಡಿಕೆ ಮರ ಹಾಗೂ ನೀಲಗಿರಿಯ ದೊಡ್ಡ ಕಟ್ಟಿಗೆಗಳ ಆಸರೆಯಿಂದ ಮೈ ದಳೆದು ನಿಂತಿದೆ ಜಗದ್ವಿಖ್ಯಾತ ಹಂಪೆಯ ಕಲ್ಲಿನ ರಥ. ಯಾವ ತಂತ್ರಜ್ಞಾನಕ್ಕೂ ಕಡಿಮೆ ಇಲ್ಲದ ರೀತಿಯಲ್ಲಿ ಬೃಹತ್ ಮಾದರಿಯನ್ನು ನಿಲ್ಲಿಸಿದ್ದಾರೆ. ಇದಕ್ಕೆ ಶ್ರೀ ಪ್ರವೀಣ್ ಮೇದಾರ್ ಹಾಗೂ ಹರೀಶ್ ಮೇದಾರ್ ತಂಡದವರು ಮಾದರಿ ನಿಲ್ಲಿಸಲು ಸಪೋರ್ಟ್ ಮಾಡಿದ್ದಾರೆ. ಇದೆಲ್ಲದಕ್ಕೂ ಮುಕುಟ ಪ್ರಾಯವಾಗಿದ್ದು ವಿದ್ಯುತ್ ಅಲಂಕಾರ. ಬಿದಿರು ಒಣಗಿದ ನಂತರದಲ್ಲಿ ಬಂಗಾರ ವರ್ಣಕ್ಕೆ ತಿರುಗುತ್ತಿದ್ದು, ಈ ಬಿದಿರಿಗೆ ಮೆರುಗು ನೀಡಲು ಗೋಲ್ಡನ್ ವಿದ್ಯುತ್ ದೀಪಾಲಂಕಾರ ಸೇವೆಯನ್ನ ನೀಡಿದ ಶ್ರೀ ಹರೀಶ್ ಮೇದಾರ್ ಹಾಗೂ ಪ್ರವೀಣ್ ಮೇದಾರ್ ಈತನಿಗೆ ನಿಜಕ್ಕೂ ಅಭಿನಂದಿಸಲೇಬೇಕು.
ನಾಗರಾಜ್ ಗುರ್ದಾಳಿ ಅಂತೇಳಿ ರಾಣೆಬೆನ್ನೂರು ಮೇದಾರ್ ಸಮಾಜದ ಸೆಕ್ರೆಟರಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀವಿ. ಈ ಒಂದು ಗಣೇಶನ ಉತ್ಸವವನ್ನು, ಇದು 46ನೇ ವರ್ಷದ ಗಣೇಶೋತ್ಸವ ಕಾರ್ಯಕ್ರಮ. ಇದು ಮೇದಾರ ಸಮಾಜ ರಾಣೆಬೆನ್ನೂರು ವತಿಯಿಂದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮವನ್ನು ನಮ್ಮ ಸಮಾಜದ ಒಪ್ಪಿಗೆ ತೆಗೆದುಕೊಂಡು ರಾಣೆಬೆನ್ನೂರು ಯುವಕರು ಈ ಒಂದು ಹಂಪಿಯ ಕಲ್ಲಿನ ರಥವನ್ನು ಬಿದಿರಿನಿಂದ ತಯಾರು ಮಾಡಿ ಈ ಒಂದು ರಥವನ್ನು ಸಂಪೂರ್ಣವಾಗಿ ಎಲ್ಲಾ ಒಂದು ಸಾರ್ವಜನಿಕರಿಗೆ ಕಾರ್ಯಕ್ರಮವನ್ನು ಹಬ್ಬಿಸುವಂತ ಈ ಒಂದು ಕೈಗಾರಿಕೆಯನ್ನು ಹಿಂದುಳಿದಂತ ಸಮಾಜವನ್ನು ಮುಂದೆ ತಗೊಂಡ್ಬಂದು ಕಾರ್ಯಕ್ರಮವನ್ನು ಎಲ್ಲರೂ ವೀಕ್ಷಣೆ ಮಾಡ್ಬೇಕಂತೇಳಿ ಈ ಒಂದು ಕಲ್ಲಿನ ರಥವನ್ನ ಬಿದಿರಿನ ಸಂಪೂರ್ಣವಾಗಿ ಬಿದಿರಿನಿಂದನೇ ನಾವು ತಯಾರು ಮಾಡಿದೀವಿ. ಇದನ್ನೇ ಬಿದಿರಿನಿಂದ ಯಾಕೆ ತಯಾರು ಮಾಡಿದೀವಿ ಅಂತಂದ್ರೆ, ಸಮಾಜ ಹಿಂದುಳಿದಂತ ಸಮಾಜ ಇದು ನಮ್ಮ ಒಂದು ಸರ್ಕಾರಕ್ಕೆ ತಿಳಿಯಪಡಿಸಬೇಕು.
ಹಿಂದುಳಿದಂತ ಸಮಾಜವನ್ನ ಮುಂದೆ ತರಬೇಕು ಅನ್ನೋ ಒಂದು ಉದ್ದೇಶದಿಂದ ಮೇದಾರ ಕರಕುಶಲ ವಸ್ತುಗಳನ್ನು ಎಲ್ಲ ಒಂದು ಸಮಾಜಕ್ಕೂ ಹಬ್ಬುವಂತೆ ಕಾರ್ಯಕ್ರಮ ಈ ಒಂದು ಕೊಡಬೇಕು ಅಂತ ಹೇಳಿ ಎಲ್ಲರಿಗೂ ಗೊತ್ತಾಗಲಿ ಅನ್ನೋ ಒಂದು ಉದ್ದೇಶದಿಂದ ಮೇದಾರ ಸಮಾಜದಲ್ಲಿ ನಾವು ರಾಣೆಬೆನ್ನೂರಿನವರು ಸಮಾಜದ ಒಪ್ಪಿಗೆ ತೆಗೆದುಕೊಂಡು ಯುವಕರನ್ನ ಮುಂದೆ ಬಿಟ್ಟು ಕಾರ್ಯಕ್ರಮವನ್ನು ಹೆಚ್ಚು ಹೆಚ್ಚು ಮಾಡುವಂತೆ ಈ ಒಂದು ಕಾರ್ಯಕ್ರಮವನ್ನು ಮಾಡಲಿಕ್ಕೆ ಎಲ್ಲ ಒಂದು ನಮ್ಮ ಸಮಾಜದವರು ಯುವಕರು ಸೇರ್ಕೊಂಡು ಕಾರ್ಯಕ್ರಮವನ್ನು ಮಾಡ್ಬೇಕಂತ ಹೇಳಿ ನಾವು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಇದಕ್ಕೆ ನಮ್ಮ ಸರ್ಕಾರದವರು ಮೇದಾರ ಕುಲಕಸಬನ್ನ ಎಷ್ಟು ರೀತಿಯಲ್ಲಿ ಇದೆ ಅನ್ನೋದನ್ನ ಇಲ್ಲ ರಾಜ್ಯಾದ್ಯಂತ ಇದು ಹಬ್ಬಬೇಕು, ನಮ್ಮ ಸಮಾಜ ಬೆಳಿಬೇಕು, ಸಮಾಜಕ್ಕೆ ಏನ ಕುಂದುಕೊರತೆಗಳು ಏನಾದ್ರೂ ಇದ್ರೆ ಈ ಒಂದು ಬಿದಿರಿನ ಕೈಗಾರಿಕೆಯಿಂದ ಎಲ್ಲರಿಗೂ ತಲುಪುವಂತೆ ಸರ್ಕಾರ ಮುಂದೆ ಎಚ್ಚರ ವಹಿಸಿ ನಮ್ಮ ಒಂದು ಮೇದಾರ ಸಮಾಜವನ್ನು ಮೇಲೆತ್ತುವಂತ ಒಂದು ಕಾರ್ಯಕ್ರಮವನ್ನು ಮಾಡ್ಬೇಕಂತ ಹೇಳಿ ನಾ ಈ ಮೂಲಕ ಬೇಡ್ಕೊಳ್ತಾ ಇದ್ದೇನೆ.
ಇದರಲ್ಲಿ ಇನ್ನೊಬ್ಬರ ಸಹಕಾರ ಸಹಾಯ ಏನು ಇಲ್ರಿ, ಯಾವ ಇಂಜಿನಿಯರ್ ಸಹಾಯನೂ ಇದ್ದಿದ್ದಿಲ್ಲ. ಇದರಲ್ಲಿ ನಮ್ಮಲ್ಲಿ ಇರ್ತಕ್ಕಂಥ, ನಮ್ಮ ಸಮಾಜದಲ್ಲಿ ಇರ್ತಕ್ಕಂಥ ಯುವಕರು ಒಂದು ಈ ನಮ್ಮ ರಾಜ್ಯದ, ನಮ್ಮ ಕರ್ನಾಟಕ ರಾಜ್ಯದ ವಿಜಯನಗರ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಹೊಸಪೇಟೆ ತಾಲೂಕಿನ ಹಂಪೆಯಲ್ಲಿರ್ತಕ್ಕಂಥ ಈ ಕಲ್ಲಿನ ರಥದ ಫೋಟೋವನ್ನು ತೆಗೆದುಕೊಂಡು ಬಂದು ಅದೇ ರೀತಿ ಮಾಡ್ಬೇಕಂತಂದು ತಲೆ ಓಡಿಸಿ ನಮ್ಮ ಯುವಕರು ಯಾವ ತರ ಮಾಡ್ಬೇಕಂತಂದು ವಿಚಾರ ಮಾಡಿ ಈ ತರ ಎಲ್ಲ ರೆಡಿ ಮಾಡಿದ್ದಾರೆ.